ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್ ಬಿರಾದಾರ್. ಅನುಗ್ರಹ ಕಣ್ಣಿನ ಆಸ್ಪತ್ರೆಯಿಂದ ಉಚಿತ ನೇತ್ರ ತಪಾಸಣೆ ಶಿಬಿರ. ಕಳೆದ ಹಲವಾರು ವರ್ಷಗಳಿಂದ ನಿರಂತರವಾಗಿ ಜಿಲ್ಲೆಯ ವಿವಿಧೆಡೆ ಉಚಿತ ನೇತ್ರ ತಪಾಸಣೆ ನಡೆಸುವ ಮೂಲಕ ಅನುಗ್ರಹ ಕಣ್ಣಿನ ಆಸ್ಪತ್ರೆ ಬಡವರ ಸೇವೆಗೆ ಶ್ರಮಿಸುತ್ತದೆ ಎಂದು ಬಿಜಾಪುರದ ಅನುಗ್ರಹ ಕಣ್ಣಿನ ಆಸ್ಪತ್ರೆಯ ಡಾಕ್ಟರ್ ಪ್ರಭುಗೌಡ ಹೇಳಿದರು. ವಿಜಯಪುರ ಅನುಗ್ರಹ ವಿಭಜನ್ ಫೌಂಡೇಶನ್ ಟ್ರಸ್ಟ್ ಹಾಗೂ ವಿಜಯಪುರ ಜಿಲ್ಲಾ ಅಂಧತ್ವ ನಿವಾರಣಾ ಸಂಸ್ಥೆಯ ಸಹಯೋಗದಲ್ಲಿ ಸೋಮವಾರ ನಾಲತವಾಡದ ಜಟ್ಟಿಂಗರಾಯ ನಗರದ ಸಂಗಪ್ಪ ಡೇರೆದ್ ಕಾಂಪ್ಲೆಕ್ಸ್ ಆವರಣದಲ್ಲಿರುವ ಶ್ರೀ ಜಟ್ಟಿಂಗರಾಯನಿಗೆ ವಿಶೇಷ ಪೂಜೆ ಸಲ್ಲಿಸಿ ಉಚಿತ ನೇತ್ರ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರ ಉದ್ಘಾಟಿಸಿ ಮಾತನಾಡಿದ ಅವರು, ಕಣ್ಣುಗಳು ರಕ್ಷಣೆ ಮತ್ತು ದೃಷ್ಟಿ ಸಮಸ್ಯೆಗಳನ್ನು ಆರಂಭಿಕ ಹಂತದಲ್ಲಿಯೇ ಪತ್ತೆ ಹಚ್ಚುವ ಅಗತ್ಯವನ್ನು ಅವರು ವಿವರಿಸಿದರು. ಹಿರಿಯರಾದ ಜುಮ್ಮಣ್ಣ ಜೋಗಿ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ನೇತ್ರ ತಪಾಸಣೆ ಶಿಬಿರಗಳು ವ್ಯಾಪಾರೀಕರಣವಾಗಿದೆ. ಇಂಥ ಪರಿಸ್ಥಿತಿಯಲ್ಲಿ ಬಿಜಾಪುರದ ನೇತ್ರ ತಜ್ಞರಾದ ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ ಹಾಗೂ ಡಾಕ್ಟರ್ ಮಾಲಿನಿ ಡೇರೇದ್ ಅವರ ಸೇವೆ ಶ್ಲಾಘನೀಯ ಎಂದರು. ಬಸವರಾಜ್ ಸಂಗಣ್ಣ ಡೇರೇದ್ ಮಾತನಾಡಿದರು. ನಿರಂತರ ಜಿಟಿ ಜಿಟಿ ಮಳೆ ನಡುವೆಯೂ ಬೆಳಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಮೂರು ನಲವತ್ತೈದರವರೆಗೆ ನಡೆದ ತಪಾಸಣೆ ಶಿಬಿರದಲ್ಲಿ ಎರಡ್ನೂರ ಐದಕ್ಕೂ ಹೆಚ್ಚು ಜನರನ್ನು ತಪಾಸಣೆಗೆ ಒಳಪಡಿಸಲಾಯಿತು. ಇದರಲ್ಲಿ ಎಂಬತ್ತು ಜನರನ್ನು ಶಸ್ತ್ರಚಿಕಿತ್ಸೆಗೆ ಆಯ್ಕೆ ಮಾಡಿಕೊಂಡು ಬಿಜಾಪುರಕ್ಕೆ ಕರೆದೊಯ್ಯಲಾಯಿತು. ಬಾಬು ಡೇರೇದ್, ಡಾಕ್ಟರ್ ಮಾಲಿನಿ ಡೇರೇದ್, ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರಾದ ಪ್ರಭು ಡೇರೇದ್, ಪಟ್ಟಣ ಪಂಚಾಯತಿ ಸದಸ್ಯರಾದ ಜಗದೀಶ್ ಡೇರೇದ್, ಬಸಣ್ಣ ಡೇರೇದ್, ಡಾಕ್ಟರ್ ಕಿಶೋರ್ ಕುಮಾರ್, ದತ್ತು ಹೊಸ್ಮಠ್, ಹನುಮಂತಣ್ಣ ಕುರಿ, ಮುಸ್ತಾಫ್ ಇನಾಮದಾರ್, ಶಿವರಾಜ್ ಸಾಸ್ನೂರ್, ವೀರೇಶ್ ಬೆಳಗಾರ್, ಸುರೇಶ್ ಪೇಟ್ಗರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಏ ಇಲ್ಲ, ನಿಮ್ಮ ಕಣ್ಣು ಮಂದಿ ಕಾಣ್ತಲ್ಲ, ಡಾಕ್ಟರ್ ಬಂದ್ರೆ ಮಾಲ್.
ಕಾಯಿ ಕರ್ಪೂರ ಕೊಡೋದಿಲ್ಲ.
ಕಾಯಿ ಸುರ್ಕೊಂಬರಕ್.
ಮ್ಯಾಗ ಹಾರ ಇಲ್ಲಿ ಹಾಕ್ಬಿಟ್ಟಿದ್ದೇನೆ. ಮ್ಯಾಗ
ये देखा था ना, तो जाते का नहीं, वो लेकर।
ಸರ್.
ಅಲ್ಲ, ಅಲ್ಲ. ಏಯ್, ಕೆಳಗ್ ಕೆಳಗಿನ ಕತೆನ. ಹಾ, ಇದು ಕುಂತ್ಬಿಡು ಈಗ.
ಇವ್ರು ಇವ್ರು
ये देखा था ना, तो जाते का नहीं, वो लेकर।
ಸರ್.
ನಲವತ್ತವಾಡ ಗ್ರಾಮದಲ್ಲಿ ಶ್ರಾವಣ ಮಾಸದ ಕೊನೆಯ ಸೋಮವಾರ ಈ ಒಂದು ಪುಣ್ಯಕ್ಷೇತ್ರದ ಆರಾಧ್ಯ ದೇವನಾದ ಜಟ್ಟಿಂಗಲೇಶ್ವರನ ಜಾತ್ರಾ ಹಮ್ಮಿಕೊಳ್ಳಲಾಗಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಈ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಅನುಗ್ರಹ ಕಣ್ಣಿನ ಆಸ್ಪತ್ರೆಯ ವತಿಯಿಂದ ಉಚಿತ ನೇತ್ರ ತಪಾಸಣಾ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ದಿವಸ ಬರುವಂಥ ಪ್ರತಿಯೊಬ್ಬ ರೋಗಿಯನ್ನು ಸಂಪೂರ್ಣ ಉಚಿತ ತಪಾಸಣೆಯನ್ನು ಮಾಡಿ ಯಾರಿಗೆ ಶಸ್ತ್ರಚಿಕಿತ್ಸೆ ಅವಶ್ಯಕತೆ ಇದೆ ಅಂಥವರನ್ನು ನಮ್ಮ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಸಂಪೂರ್ಣ ಉಚಿತವಾದ ಶಸ್ತ್ರಚಿಕಿತ್ಸೆಯನ್ನು ಮಾಡಿ ಮರಳಿ ನಾಲತ್ವಾಡ ಗ್ರಾಮಕ್ಕೆ ಬಿಡುವಂಥ ಒಂದು ಜವಾಬ್ದಾರಿಯನ್ನು ಈ ಜಾತ್ರಾ ಕಮಿಟಿಯ ಎಲ್ಲ ಹಿರಿಯರು ನಮಗೆ ಒಪ್ಪಿಸಿದ್ದಾರೆ. ಅದಕ್ಕಾಗಿ ನಾನು ಯಾವತ್ತೂ ಅನುಗ್ರಹ ಪರಿವಾರದ ವತಿಯಿಂದ ನಾಲತ್ವಾಡ ಗ್ರಾಮದ ಜಟ್ಟಿಂಗೇಶ್ವರ ಜಾತ್ರಾ ಕಮಿಟಿಯ ಎಲ್ಲ ಸರ್ವ ಸದಸ್ಯರಿಗೆ ನಾವು ಯಾವಾಗಲೂ ಚಿರಋಣಿ ಆಗಿರ್ತೀವಿ ಅಂತ ಹೇಳಿ ಈ ಮೂಲಕ ತಿಳಿಸ್ತೀವಿ.
ಸರ್, ಪೇಷಂಟ್ ಎಷ್ಟಾದ್ರೂ ಕೂಡ ಅದನ್ನ ಫ್ರೀ ಮಾಡಿ.
ಅದೆಷ್ಟೇ ಆಗಲಿ, ಅದು ಸಾವಿರ ಆದರೂ ಸರಿ, ಅದನ್ನು ಕರ್ಕೊಂಡೋಗಿ ನಾವು ಆಪ್ರೇಷನ್ ಮಾಡಿ ತಂದು ಬಿಡ್ತೀವಿ. ನಮ್ಮದು ಬಿಜಾಪುರ ಮತ್ತು ಕಲಬುರಗಿ ಎರಡು ಬ್ರಾಂಚ್ಗಳಿದಾವೆ. ಕಡಿಮೆ ಇದ್ದರೆ ಬರೀ ಬಿಜಾಪುರಲ್ಲಷ್ಟೇ ಮುಗಿಸ್ತೀವಿ, ಹೆಚ್ಚಾದರೆ ಗುಲ್ಬರ್ಗ ಕರ್ಕೊಂಡೋಗಿ ಆಪ್ರೇಷನ್ ಮಾಡಿ ತಂದು ಬಿಡ್ತೀವಿ.
ಸುಮಾರು ಎಷ್ಟು ವರ್ಷ ಸರ್ ಮಾಡಕ್ಕೆ?
ಹತ್ತು ವರ್ಷ, ಹತ್ತು ಹನ್ನೆರಡು ವರ್ಷ ಆಯಿತು. ನಮ್ಮ ಹಿರಿಯರಾದಂಥ ಕುರಿಯಣ್ಣ ಇವರು ಮತ್ತು ಜೋಗಿ ಜುಮ್ಮಣ್ಣವರು, ಆಮೇಲೆ ದಿವಂಗತ ಸಿದ್ದಪ್ಪ ಅಣ್ಣ ಮಾಮ ಅವರು ಹಾಕಿಕೊಟ್ಟಂಥ ಈ ಒಂದು ಸೇವೆ ಈಗ ನಿರಂತರವಾಗಿ ನಡೀತಾ ಇದೆ. ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಇಂಥ ಸೇವೆಗಳು ಬೇಕಂದ್ರೆ ವರ್ಷದ ಮಧ್ಯದಲ್ಲಿಯೂ ಸಹ ನಾವು ಇಂಥ ಉಚಿತ ಸೇವೆಯನ್ನು ಮಾಡಲಿಕ್ಕೆ ಸಿದ್ಧರಿದ್ದೇವೆ.
ದಾಸಿಮಯ್ಯ ಬಂಟ್ನೂರ್.
ಅಡ್ಡ ಹೆಸರು? ಹಾ, ಹೇಳಪ್ಪ.
ಈ ನಾಲತ್ವಾಡ ಪಟ್ಟಣದ ಡೇರೆದವರ ಅನುಗ್ರಹ ಕಣ್ಣಿನ ಆಸ್ಪತ್ರೆಯಲ್ಲಿ ಉಚಿತವಾಗಿ ಈ ಇದೊಂದು ಸದುಪಯೋಗ, ಕಣ್ಣಿನ ಸದುಪಯೋಗ ಮುಕ್ತ ಮಾಡಲು ಅವರು ಪಣ ತೊಟ್ಟಿರ್ತಾರೆ. ಅದಕ್ಕೋಸ್ಕರವಾಗಿ ನಾಲತ್ವಾಡದ ಜಟ್ಟಿಂಗರಾಯ ದೇವಸ್ಥಾನದ ಒಂದು ನಿಮಿತ್ತವಾಗಿ ಈ ಕಣ್ಣಿನ ದೋಷವನ್ನು ನಿರ್ಮುಕ್ತ ಮಾಡಲು ಸಲುವಾಗಿ ಉಚಿತವಾಗಿ ಇಟ್ಟುಕೊಂಡಿರ್ತಾರೆ. ತಾವೆಲ್ಲರೂ ಪಟ್ಟಣದ ನಾಲತ್ವಾಡ ಪಟ್ಟಣದ ಎಲ್ಲ ಜನರು ಬಂದು ಇದನ್ನು ಸದುಪಯೋಗ ತಗೋಬೇಕಂತ ಹೇಳಿ ನಮ್ಮ ವಿನಂತಿ ಇದೆ.
ಅಲ್ಲಿ ಉಚಿತವಾಗಿ ಮಾಡ್ತಾರೆ?
ಉಚಿ ಉಚಿತವಾಗಿ ಮಾಡ್ತಾರೆ ಇದು. ಮತ್ತು ಅದು ಒಂದೇನೇ ಆಪರೇಷನ್ ಇದ್ರು ಸಹಿತ ಅವರು ಬಿಜಾಪುರದಿಂದ ಗಾಡಿ ಕೊಟ್ಟು ಕಳಿಸಿ ಉಚಿತವಾಗಿ ಅವ್ರು ಕರ್ಕೊಂಡು ಹೋಗಿ ಕರ್ಕೊಂಬಂದು ತಂದು ಬಿಡ್ತಾರೆ. ಮತ್ತು ನಾನು ಕೂಡ ಈಗ ಕಣ್ಣಿನ ಆಸ್ಪತ್ರೆಗೆ ದೋಷವಾಗಿರುವುದರಿಂದ ನಾನು ತೋರಿಸ್ಕೊಳ್ಳಿಕ್ಕೆ ಬಂದಿರುತ್ತೇನೆ.
ಒಳ್ಳೆ ಕೆಲಸ ಅಲ್ಲ?
ಇದು ಒಳ್ಳೆಯ ಒಂದು ಸದುಪಯೋಗ ಆ, ಐತ್ರಿ ಅವ್ರು ಮಾಡಿಕೊಡುವಂಥದ್ದು. ಅದಕ್ಕೆ ತಾವೆಲ್ಲರೂ ಬಂದು ಇದನ್ನು ಸದುಪಯೋಗ ತಗೋಬೇಕಂತೇಳಿ ನಾನು ವಿನಂತಿ ಇದೆ.
ಜಾತ್ರೆಯ ನಿಮಿತ್ತವಾಗಿ ಆರೋಗ್ಯ ತಪಾಸಣೆ ಕಣ್ಣಿನ ಮಾಡುತ್ತಾರೆ. ಅವರಿಗೆ ದೇವರು ತುಂಬ ಒಳ್ಳೇದು ಮಾಡಿ.
ಮಾಡ್ತಾರೆ. ಮಾಡೋ ಮುಂದೆ ಎಲ್ಲರೂ ಬಂದು ಕೇಸಿ ಕಣ್ಣಿನ ಆಪರೇಷನ್ ಮಾಡಿಸ್ಕೊಂಡು ಹೋಗ್ಬೇಕು. ವರ್ಷದಂತೆ ಈ ವರ್ಷ ಮಾಡ್ತಾರೆ, ಬಂದು ಮಾಡಿಸ್ಕೊಂಡು ಹೋಗ್ರಿ.
ಮಗಳು ಮಾಡ್ತಾಳಂತ ಹೇಳ್ರಿ.
ಡಾಕ್ಟರ್ ಮಲ್ಲಮ್ಮ.
ಮಲ್ಲಮ್ಮ ಡೇರಿದು ಮತ್ತು ಪ್ರಭುಗೌಡ ಡಾಕ್ಟ್ರ್ ಎಲ್ಲರೂ ಬಂದು ಇಲ್ಲಿ ಎಲ್ಲ ಸೇವೆ ಮಾಡ್ತಾರೆ. ಜಟಿಂಗರಾಯನ ಗುಡಿ ಮುಂದೆ ಎಲ್ಲರೂ ಬಂದು ಆಪರೇಷನ್ ಮಾಡ್ಸ್ಕೊಂಡು ಹೋಗ್ಬೇಕು.
ಅಲ್ಲಿ ಇದು ಕಣ್ಣಿನ ಉಚಿತವಾಗಿ ಮಾಡ್ತಾರಲ್ರಿ, ಇದು ಒಳ್ಳೆ ಕೆಲಸ ಅಲ್ರಿ?
ಒಳ್ಳೆ ಕೆಲಸ ಎಲ್ಲ.
ಸರ್ ಹೇಳ್ರಿ.
ನಮಸ್ಕಾರ, ನಮ್ಮ ಹೆಸರು ಲಕ್ಷ್ಮಣ್ ಜೋಗಿ ಅಂತ, ಸ್ಥಳೀಯ ಪ್ರೌಢಶಾಲೆ ದೈಹಿಕ ಶಿಕ್ಷಕರು.
ಸುಮಾರು ಹತ್ತಾರು ವರ್ಷದಿಂದ ಸ್ಥಳೀಯ ಜಟ್ಟಿಂಗರಾಯ ನಗರದಲ್ಲಿ ಒಂದು ಜಟ್ಟಿಂಗರಾಯ ದೇವಸ್ಥಾನ ಇದೆ. ಆ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಕೊನೆ ಸೋಮವಾರ ಇವತ್ತಿನ ದಿನದಲ್ಲಿ ಜಾತ್ರೆ ವಿಜೃಂಭಣೆಯಿಂದ ನಡೀತಾ ಇದೆ. ಆ ಜಾತ್ರೆಯ ಅಂಗವಾಗಿ ಸುಮಾರು ಹತ್ತಾರು ವರ್ಷದಿಂದ ಬಿಜಾಪುರದ ಅನುಗ್ರಹ ಆಸ್ಪತ್ರೆ, ಕಣ್ಣಿನ ಆಸ್ಪತ್ರೆ ಬಿಜಾಪುರದ ಪ್ರಭುಗೌಡ ಪಾಟೀಲ್ರಂತೇಳಿ ಅವರು ನಮ್ಮ ಸ್ಥಳೀಯ ನಮ್ಮ ಸಹೋದರರನ್ನು ಅವರಿಗೆ ಕೊಟ್ಟಿರೋದು ಡಾಕ್ಟರ್ ಮಲ್ಲಮ್ಮ ಮೇಡಮರಂತ. ಅವ್ರ ದಂಪತಿಗಳಿಬ್ಬರು ಸುಮಾರು ಹತ್ತಾರು ವರ್ಷದಿಂದ ಸಾವಿರಾರು ಜನಕ್ಕೆ ಉಚಿತವಾಗಿ ಕಣ್ಣಿನ ಚಿಕಿತ್ಸೆಯನ್ನು ಇಲ್ಲಿ ನೋಡಿಕೊಂಡು ಅವರಿಗೆ ಅವಶ್ಯಕತೆ ಇದ್ದಂಥವ್ರಿಗೆ, ಬಹಳಷ್ಟು ಅದರ ಅವಶ್ಯಕತೆ ಇದ್ದಂಥವ್ರು ಬಿಜಾಪುರ ತಮ್ಮ ಅನುಗ್ರಹ ಆಸ್ಪತ್ರೆ ಬಿಜಾಪುರಕ್ಕೆ ಕರೆಸಿ ಅವರಿಗೆಲ್ಲರಿಗೂ ಉಚಿತವಾಗಿ ತಪಾಸಣೆಯನ್ನು ನಡೆಸಿ ಸೂಕ್ತವಾದಂಥ ಅವರಿಗೆ ತರ ಟ್ರೀಟ್ಮೆಂಟನ್ನು ಕೊಡ್ತಾ ಬಂದಿದ್ದಾರೆ. ದೇವರವರಿಗೆ ಆಯುರ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂಥೇಳಿ ಈ ನಾಲತೋಡದ ಸಮಸ್ತ ಗ್ರಾಮಸ್ಥರ ಪರವಾಗಿ ನಾನು ಅವರಲ್ಲಿ ದೇವರಲ್ಲಿ ಪ್ರಾರ್ಥನೆ. ಈ ಒಂದು ಕಣ್ಣಿನ ಚಿಕಿತ್ಸೆಯ ಕೇಂದ್ರದಲ್ಲಿ ಇವತ್ತು ನೂರಲ್ಲ ಸಾವಿರಾರು ಜನ ರೋಗಿಗಳು ಬಂದರೂ ಕೂಡ ಅವ್ರಿಗೆ ಉಚಿತವಾಗಿ ಕಣ್ಣಿನ ಚಿಕಿತ್ಸೆಯನ್ನು ನೋಡಿಕೊಂಡು ಅವರಿಗೆ ಬಿಜಾಪುರಕ್ಕೆ ಕರೆಸಿ ಮತ್ತೆ ಅವ್ರಿಗೆ ಪುನಃ ಅವ್ರನ್ನ ಮನೆಗೆ ತಲುಪಿಸುವಂಥ ವ್ಯವಸ್ಥೆನ ಮಾಡ್ತಾ ಇದ್ದಾರೆ.
ಹಳ್ಳಿ
ಹಾಗಾಗಿ ಅವರಿಗೆ ದೇವರು ಆಯುರಾರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಸಂಗಪ್ಪ ಸಿದ್ದಪ್ಪ ಅಂಗರಿಗೆ ನಾನು ನಮ್ಮ ನಮ್ಮ ಹಳ್ಳಿ ಅಕ್ಕಪಕ್ಕದ ಹಳ್ಳಿಯರು ಎಲ್ಲರೂ ಇದನ್ನು ಇದರ ಸದುಪಯೋಗವನ್ನು ಪಡೆದುಕೊಳ್ಳುವಲ್ಲಿ ತಮ್ಮಲ್ಲಿ ವಿನಂತಿ. ಪ್ರಭುಗೌಡರು ದೇಶ ಪಾಟೀಲ್ ಅವರು ಇದರ ಸದುಪಯೋಗ ಪಡೆದುಕೊಳ್ಬೇಕು. ಎಲ್ಲರೂ ಉಚಿತವಾಗಿ ನಿಮ್ಮ ಕಣ್ಣಿನ ತಪಾಸಣೆ ಮಾಡ್ತಾರೆ, ಆಪ್ರೇಷನ್ ಮಾಡ್ತಾರೆ, ಎಲ್ಲ ಫ್ರೀ ಅವರಿಗೆ ಇವರಿಗೆ ನೋಡ್ಕೊತ ಬಂದಿದ್ದಾರೆ. ಸುಮಾರು ಹತ್ತು ವರ್ಷದಿಂದ ಬಡಬಗ್ಗರಿಗೆ ಈ ಕಣ್ಣಿನ ಬಗ್ಗೆ ಪೂರ ಅರಿವನ್ನು ಮೂಡಿಸಿ ಅವ್ರ ಕಣ್ಣನ್ನು ಆಪ್ರೇಷನ್ ಮಾಡಿ ಮರಳಿ ಅವ್ರ ಮನೆಗೆ ತಲುಪುವಂಥ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಇವತ್ತಿನ ಮಟ್ಟಿಗೆ ಅವರು ದೇವರು ಅವರಿಗೆ ಆರೋಗ್ಯ ಭಾಗ್ಯ ಕೊಟ್ಟು ಸದಾ ಇದನ್ನು ಅವಕಾಶ ಮಾಡಿಕೊಡ್ತಾರಂತ ತಿಳ್ಕೊಂಡು ತಮ್ಮಲ್ಲಿ ಕಳಕಳಿ ವಿನಂತಿ.
ಸರ್ ದಾರಿ ಬಿಡ್ರಮ್ಮ, ಎಲ್ಲರೂ ದಾರಿ ಬಿಡಿ. ಹಾಂ, ಅಷ್ಟೇ. ಕಾರ್ಡ್ಸ್ ತೊಗೊಂಡ್ಬರ್ಬೇಕು. ಇಲ್ಲೇ ನೋಡ್ತೇನೆ, ಇಲ್ಲೇ ಇಲ್ಲೇ ಚೆಕ್ ಇಲ್ಲೇ ಚೆಕ್ ಮಾಡಿ. ಅಮ್ಮ, ಟಾಸ್ಕ್.
ಬರ್ರಿ.
ಹಾಂ.
ರಿಫ್ಲೆಕ್ಷನ್ ಮಾಡತ್ತಾರೆ, ರಿಫ್ಲೆಕ್ಷನ್ ಮಾಡಬೇಕು ಸರ್. ಇದು ಸರ್ ನೋಡ್ತಾರೆ ಸರ್, ನೀವು ಟಾರ್ಚ್
ಏನು ತೊಂದ್ರೆ?
ಆಗಿದೆ. ಇಲ್ಲಿ ಮುಂದೆ ನೋಡ್ರಿ ಅಜ್ಜ, ಆ ಬೆಳಕ ನೋಡ್ಬೇಡ್ರಿ, ಎದುರಿಗೆ ನೋಡ್ರಿ.
ಇಲ್ಲಿ ನೋಡ್ರಿ. ಯಾವ ಕಣ್ಣು ಭಾಳ ಮಂಬೈತಿ?
ಇಲ್ಲ ಅಂತ
ಬಲಗಣ್ಣ, ಎಡಗಣ್ಣ?
ಇಲ್ಲಿ ನೋಡ್ರಿ, ಇಲ್ಲಿ ಎದುರಿಗೆ. ಯಾವ ಕಣ್ಣು ಹೆಚ್ಚು ಮಬ್ಬದು? ಎಡಗಣ್ಣ.
ಉತ್ತರ
ಎರಡು ಕಣ್ಣಾಗಾದ್ರೆ ಎಡಗಣ್ಣ ಆಪರೇಷನ್ ಮಾಡೋಣ.
ಅದೇ ಎಡಗಣ್ಣು ಆಪರೇಷನ್ ಮಾಡೋಣ ಅಂತ.
ಅದೇ ಎಲ್ಲರೂ ಒಂದು ಟೈಮ್ ಮಾತಾಡ್ತೀನಿ ಸರ್. ಯಶಸ್ವಿ ಎಲ್ಲ ಏನು ಹಾಂ ಸರ್.
ಏನ್ ತರ್ಬೇಕು ಈ ತರ ತೋರಿಸ್ಬಿಡೋಣ.
ಬರಮ್ಮ, ಡೇಟ್ ಕೊಡ ಮುಸ್ತಫಾ, ಡೇಟ್ ಕೊಟ್ಬಿಡು. ಈಗ ಯಶಸ್ವಿ ಕಾರ್ಡ್ ಅದ ಇವ್ರದ್ದು, ಬರ್ಕೊಂಡು ಕೇಸಿಂದ ಕಾರ್ಡ್ ಹೋಗ್ಬಿಡು.
ಬರ್ರಿ, ಹೋಗಿರ ಅಜ್ಜ.
ಔಷಧಿ ಹೋಗಿ. ನೀವು ಬರ್ರಿ ಜ, ಇಲ್ಲಿ ಕೊಡ್ರಿ. ನೀವು ಬರ್ರಿ, ಒಬ್ರು ಬರ್ರಿ, ಇನ್ನೊಬ್ರು ಬರ್ರಿ.
ಹಾಂ ಹಾಂ ಏನು ತೊಂದ್ರೆ ಅಜ್ಜ? ಯಾವ ಕಣ್ಣು ಭಾಳ ಮಂಬ?
ಏ ಅಜ್ಜ, ಅಲ್ಲಿ ಚೆಕ್ ಆಗಲಿ ಬಾ.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ. ಕಣ್ ಬಿಡ್ರಿ.
ಬರ್ರಿ.
ಕಣ್ ಬಿಡ್ಬೇಕಜ್ಜ. ನನ್ನ ಹಣಿ ನೋಡ್ರಿ. ಯಾವ ಕಣ್ಣು ಭಾಳ ಮಂಬ ಅನ್ಸುತ್ತೆ? ಎಡಗಣ್ಣು. ಬಿ ಪಿ ಶುಗರ್ ಏನಾರ ಐತೇನು?
ಎಡಗಣ್ಣು ಸರಿ ಕಾಣಲ್ರಿ.
ಎಡಗಣ್ಣಿಂದ ಆಪರೇಷನ್ ಮಾಡೋಣ ಅಂತ. ಬಿ ಪಿ ಶುಗರ್ ಎಲ್ಲ ಚೆಕ್ ಮಾಡಿಸ್ಕೊಳ್ರಿ.
ಅಜ್ಜಿ, ನಿಂದ್ರು. ಈ ಕಡೆ ಬರ್ರಿ, ಈಗ ಬರ್ರಿ, ಈ ಕಡೆ ಬರ್ರಿ. ಇಲ್ಲಿ ನಿಮ್ಮ ಅವ್ರಿಗೆ ಬರ್ರಿ. ಬಾ ಅಜ್ಜಿ, ನೀನು ಬಾ. ಬಾ. ಇಲ್ಲಿ ಬಾ ಅಜ್ಜಿ. ಲೋಕೇಶ್ ಬಾ. ನಿಂತು ಬಿಡ್ರಿ ಅಜ್ಜಿ.
ಕೊಡು.
ಮುಸ್ತಫಾ ಡೇಟ್ ಯಾವಾಗ ಹೇಳ್ಯಾರ ಗೊತ್ತಿಲ್ಲ?
ಚೀಟಿ ಕೊಡು.
ಏ ಮುಸ್ತಫಾ, ಮುಸ್ತಫಾ ಡೇಟ್ ಕೊಡ್ತಾರ.
ಏನ್ ತೊಂದ್ರೆ ಅಜ್ಜ? ಏನ್ ಚಸ್ಮಾ ತೆಗೀರಿ.
ಮಾತಾಡ್ಬಾರ್ದು ಸಂತೆಲ್ಲ, ದಯವಿಟ್ಟು.
ಹಾ ಹಾ ಹೌದಾ? ಚಸ್ಮಾ ನಂಬರ್ ಕೊಟ್ಟಿಲ್ಲ. ಹಾ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ನಿಮ್ದು ಆಫೀಸ್
ಸ್ವಲ್ಪ side sir, side sir, side. ಆರಾಮದೆ, ಆರಾಮದಲ್ಪ.
ತಮ್ಮ, ಎದಕ್ಕೆ ಬಂದಿ? ಕಣ್ ತೋರ್ಸಕ್. ಕಣ್ ತೋರ್ಸಕ. ಬರ್ರಿ, ಬರ್ರಿ, ಕಡೆ. ಮಾತಾಡಿದ್ರ?
ಎಲ್ಲಾದ್ರೂ ಕಡೆ ಕೈ.
.